ಓಕೆ, ಫಸ್ಟ್ ಟೈಮ್ ನೀವು ಫ್ಲೈಟಲ್ಲಿ ದರ್ಶನ್ ಸರ್ನ ಮೀಟ್ ಮಾಡ್ತೀರಾ, I think ನೀವು ಉದಯಪುರ ಶೂಟಿಂಗ್ ಹೋದಾಗ ಆ ಎಕ್ಸೈಟ್ಮೆಂಟ್ ಹೆಂಗೆ?
ಹೌದು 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 ಹೌದು. ಅಂದ್ರೆ ಅದನ್ನು ಚೆನ್ನಾಗಿತ್ತು. ನಾನು ಆಲ್ರೆಡಿ ಸೀಟಲ್ಲಿ ಕೂತ್ಕೊಂಡಿದ್ವಿ, ಸರ್ ಫ್ರಂಟ್ ಸೀಟಲ್ಲಿ ಹೋಗಿ ಅವ್ರು ಕೂರೋದಲ್ಲೇ ಯೂಶಲಿ. ಸೊ ಅಲ್ಲಿ ಕೂತ್ಕೊಂಡಿದ್ರು ಅವರು. ನಾವ್ ಇಳಿಬೇಕಾದ್ರೆ ಅವ್ರು ಎಲ್ಲಿ ಹೀರೋಯಿನ್ ಅವರು ಅಂತ ಕೇಳ್ತಾ ಇದ್ರು ನಮ್ ಪ್ರಕಾಶ್ ಸರ್ ಹತ್ರ. ಅವಾಗ ನಾನು ಎಂಟ್ರಿ ಕೊಟ್ಟಿರೋದು, ನಮಸ್ತೆ ಸರ್, ನಮಸ್ತೆ ಅಮ್ಮ, ಅಷ್ಟೇ ಫಸ್ಟಿಗೆ ಇಂಟ್ರಾಕ್ಷನ್ ನಮ್ದು. ಅದಾದ್ಮೇಲೆ ಉದಯಪುರ್ ಹೋಟೆಲ್ ಹೋದಾದ್ಮೇಲೆ ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು. ಫಸ್ಟ್ ಅವ್ರು ಕೇಳೋದು ತಿಂದ್ರಾ, ಆರಾಮಾಗಿದ್ದೀರಾ, ಸೊ ಫಸ್ಟ್ ಕೇಳೋದು ಅವ್ರದು. ಸೊ ಯಾ ಎಲ್ರಿಗೂ ಫಸ್ಟ್ ಕೇಳೋದು ಅದದು.
ಎಲ್ರಿಗೂ
ಸೊ ಅದಾದ್ಮೇಲೆ ಕಾಫಿ ಕೊಡ್ಸಿದ್ರು, ಕಾಫಿ ಎಲ್ಲ ಕೊಡ್ಸಿ ಆಮೇಲೆ ಮಾತಾಡ್ಕೊಂಡು, ಯಾ then it was ಒಮ್ಮೆ ನೋಡೋ ತನಕ ಅಷ್ಟೇ ಭಯ ಇದ್ದಿದ್ದ. ಆಮೇಲೆ he made me very comfortable sir. ಹೌದು.
ನಿಮಗೆ ಇಡೀ Cinema ಜರ್ನಿಯಲ್ಲಿ ನೆನಪಿರುವಂತೆ ದರ್ಶನ್ ಸರ್ ಕೊಟ್ಟಂಥ ಟಿಪ್ಸ್ ಏನು ಅಂತ?
ಕೈಂಡ್ನೆಸ್ ಸರ್. ಅವರು ಟಿಪ್ಸ್ ನನಗೆ ಆಸ್ ಅನ್ ಆರ್ಟಿಸ್ಟ್ ತುಂಬಾ ಹೇಳ್ಕೊಟ್ಟಿದ್ದಾರೆ ಸರ್. ಅಂದ್ರೆ ಒಂದು ಆರ್ಟಿಸ್ಟ್ ಆಗಿ ನಾವ್ ಹೆಂಗಿರ್ಬೇಕು, ಆ ಸೀನ್ ನ ನಾವ್ ಹೆಂಗ್ ಎಲಿವೇಟ್ ಮಾಡ್ಬೋದು, ಆ ಸೀನ್ಗಿನ್ನ ಹೆಂಗೆ ನಾವ್ ಜೀವ ತುಂಬೋದು, ಅದನ್ನ ಹೇಳ್ಕೊಟ್ರು ನನ್ಗೆ. ಅಂಡ್ ಚಿಕ್ಕ ಪುಟ್ಟ ಟೆಕ್ನಿಕಲ್ ಇಶ್ಯೂಸ್ ನ ಅಥವಾ ಟೆಕ್ನಿಕಲ್ ಟರ್ಮ್ಸ್ ನ ಹೇಳ್ಕೊಟ್ರು ನನ್ಗೆ. ಇದಂದ್ರೆ ಇದು ಹಿಂಗ್ ಹಿಂಗೆ. ಆಮೇಲೆ ನಾನು ಆಸ್ ಅನ್ ಆರ್ಟಿಸ್ಟ್ ನನ್ನ ಮುಂದ್ಗಡೆ ನಿಂತಿರೋ ಆರ್ಟಿಸ್ಟ್ಗೂ ನಾನು ಎಷ್ಟು ಮರ್ಯಾದೆ ಕೊಡಬೇಕು, ಅವ್ರ ಪಾತ್ರಕ್ಕೂ ಎಷ್ಟು ನಾನು ಸ್ಪೇಸ್ ಕೊಡಬೇಕು ಅವರಿಂದ ಕಲ್ತೆ ಸರ್. ಯಾರೇ ಇವಾಗ ಅವರು is a super star, ಅವ್ರಿಗೆ ನಾವ್ ಯಾರು ಮ್ಯಾಟರ್ ಆಗ್ಬಾರ್ದು, ಬಟ್ ನಂದು ಒಂದೊಂದು ಲೈನ್ಸ್ ಒಂದೊಂದು ಪದನೂ ಅವ್ರಿಗೆ ಗೊತ್ತಿತ್ತು. ನಾನ್ ಎಷ್ಟು ಎಫರ್ಟ್ ಹಾಕ್ತಾ ಇದ್ನೋ ಅದಕ್ಕೆ ಇನ್ನ ಏನ್ ಮಾಡ್ಬೋದು ನೀನು, ಓಕೆ ನೀನ್ ಇದ್ ಮಾಡಿದ್ಯಾ ನೋಡಿ, ಇದು ಟ್ರೈ ಮಾಡ್ತೀಯಾ ನೋಡಿ, ಇದನ್ ಟ್ರೈ ಮಾಡ್ತೀಯಾ ನೋಡಿ, ಈ ತರ ಒಂದು ಡಿಫ್ರೆಂಟ್ ಆಂಗಲ್ ಕೊಡೋರು. ಸೊ ಅದನ್ನೆಲ್ಲ ಹೇಳ್ಕೊಡೋರು ಸರ್. ಅದೆಲ್ಲ ನನಗೆ ತಲೆಯಲ್ಲಿ, because ನನ್ಗೆ ಜೀವನಕ್ಕಾಗುವಷ್ಟು ಈ Cinema ಹೇಳ್ಕೊಡ್ತು ನನ್ಗೆ. ಅಂತ ಸೂಪರ್ ಸ್ಟಾರ್, ಅಂತ ಡೈರೆಕ್ಟರ್ ಎಲ್ರು ನನಗ್ ಸೇರಿ ನನ್ಗೇನ್ ಬೇಕು ಆಸ್ ಅನ್ ಆರ್ಟಿಸ್ಟ್ ರೂಪಿಸ್ಕೊಳ್ಳಕ್ಕೆ ಅದನ್ನ ಹೇಳ್ಕೊಟ್ರು ಸರ್.
ಆಗಲೇ ಅದನ್ನೇ ಹೇಳಿದೆ, ಲಕ್ಕಿ ಗರ್ಲ್ ಅಂತ ಅಲ್ವಾ? ಎಲ್ರಿಗೂ ಇಂಥ ಅವಕಾಶ ಸಿಗಲ್ಲ ಬಹುಶಃ, ಯಾಕಂದ್ರೆ ನೀವು ಫಸ್ಟ್ ಬಾಲೇ ಸಿಕ್ಸ್ ಹೊಡೆದಂಗೆ ಅಲ್ವಾ?
ಸೊ ಸಿಗಲ್ಲ ಖಂಡಿತವಾಗಿ. ಹೌದು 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 ಹೌದು
ಅದು ಬೌಂಡ್ರಿ ದಾಟೆ ಹೋಗ್ಬಿಟ್ಟಿದೆ. Okay, basically theatre artist.
ಹೌದು ಹೌದು ಹೌದು,
Theatre artist ಅಂದ ತಕ್ಷಣ ಎಲ್ಲವೂ ಈಸಿ ಅನ್ಸಲ್ಲ, ಯಾಕಂದರೆ ಥಿಯೇಟ್ರ್ನಲ್ಲಿ ನಿಮಗೆ ಒಂದು ಚೌಕಟ್ಟಿರುತ್ತೆ, ಆ ಚೌಕಟ್ಟಲ್ಲೇ ಮಾಡಬೇಕು.
ನಿಜವಾಗ್ಲು ನಿಜವಾಗ್ಲು ಆಚೆ.
ಇಲ್ಲಿ ಚೌಕಟ್ಟಿಂದ ಆಚೆ ಹೋಗೋಕ್ಕಾಗಲ್ಲ ಅಲ್ವಾ?
ಹೌದು ಹೌದು ಹೌದು
ಒಂದು ಚೌಕಟ್ಟು ಇದೆ, ಅಲ್ಲಾದರೆ ಚೌಕಟ್ಟಿರಲ್ಲ.
ಹೌದು.
ಸೊ ಹೇಗೆ ಅದಕ್ಕೂ ಇದಕ್ಕೆ ಹೆಂಗೆ ನಿಮಗೆ ಅನಿಸ್ತು?
ನನಗೆ ಜಾಸ್ತಿ ಡಿಫ್ರೆನ್ಸ್ ಅನ್ಸ್ಲಿಲ್ಲ ಸರ್. ನನಗೆ ಪ್ರತಿಯೊಂದು ಹೆಂಗ್ ಅನಿಸ್ತು ಅಂದ್ರೆ, ಫಾರ್ ಅನ್ ಆರ್ಟಿಸ್ಟ್ ನನ್ನ ಕರ್ತವ್ಯ ಏನಂದ್ರೆ ಆ ಪಾತ್ರಕ್ಕೆ ನಾನ್ ಜೀವ ತುಂಬಬೇಕು, ಆ ಪಾತ್ರಕ್ಕೆ ನಾನ್ ಜಸ್ಟಿಫೈ ಮಾಡ್ಬೇಕು. ಬಟ್ ನನಗೆ ಅದೇ ನಾನು ಈ ಡ್ರಾಮಾಸ್ ಎಲ್ಲ ಮಾಡ್ಕೊಂಡ್ ಬಂದಿರೋದ್ರಿಂದ ಸರ್ ನನಗೆ ಭಯ ಹೋಯ್ತು. ನಾನ್ ಮಾಡ್ಬೋದು, ನನ್ ಕರ್ತವ್ಯ ಏನು, ನಾನು ಆಸ್ ಅನ್ ಆರ್ಟಿಸ್ಟ್ ನಾನೊಂದು ಪಾತ್ರಕ್ಕೆ ಜೀವ ತುಂಬೋದು ಅಷ್ಟೇ ನನ್ ಕೆಲಸ. ಸೊ ಅದನ್ನ ಮಾಡೋದು ತುಂಬಾ ಸುಲಭ ಆಯ್ತು ಸರ್ ನನಗೆ. ಈ ಡ್ರಾಮಾಸು, ಡ್ಯಾನ್ಸು ಅದೆಲ್ಲ ಮಾಡ್ಕೊಂಡ್ ಬಂದು Cinema ನನಗೆ ಕಷ್ಟ ಅಂತಾನೆ ಅನ್ಸಿಲ್ಲ ಸರ್. ಒಂದ್ ದಿನಕ್ಕೂ ನನಗೆ ಎಂತಾದ್ರು ನನ್ ಮುಂದೆ ಬಂದ್ ನಿಂತ್ರು ನಾನು ಅವ್ರ ಮುಂದೆ ಆಕ್ಟ್ ಮಾಡ್ತೀನಿ ಸರ್, ನನ್ಗೆ ಆ ಫಿಯರ್ ಇಲ್ಲ. ಸೊ ನನ್ ಕರ್ತವ್ಯ ಏನು, ನನಗೆ ಡೈಲಾಗ್ಸ್ ಕೊಡಿ, ನನ್ ಪಾತ್ರ ಹೇಳಿ, ನನಗೆ ಎಕ್ಸ್ಪ್ಲೈನ್ ಮಾಡಿ, ನನ್ನನ್ನು ಬಿಟ್ಬಿಡಿ.
ನಿಮ್ಗೇನ್ ಬೇಕು ನಾನು ಅದನ್ನ ಕೊಡ್ತೀನಿ. ಇಲ್ಲ ಅಂದ್ರೆ ನಂದನ್ನ ಫಸ್ಟ್ ನಾನು ಹೆಂಗ್ ಇವಾಗ ನೀವ್ ಹೇಳದೇನೆ ಸರ್ ನಾನು ಅದನ್ನ ಮಾಡ್ತೀನಿ. ಅವ್ರಿಗೆ ಇಷ್ಟ ಆದ್ರೆ ಹಾ, ಇಲ್ಲ ನಿಮ್ಗೆ ಹಿಂಗೆ ಬೇಕು ಅಂತಿದ್ರು ನಾನು ಮಾಡಬಲ್ಲೆ ಸರ್, ಹಾಗೆ ಯಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.